ಹೇತಿ ಅಲ್ಲಿ ಚಡ್ಡ ಗಬ್ಬ ನಾರಾಕತಿ ಇಲ್ಲ ಹಡ್ಸಿ ಮಗನ.
ಕರಿಮಾ ನೀ ಹೇಳ್ತೀನಿ ನೋಡು.
ನಿಂದು ವಾಸ ಬರತ್ತದು ಲೇ ಚಡ್ಡಿ ಗಬ್ಬ ನಾರಾಕತಿ.
ನಿನ್ ನೋಡಲ್ಲ ಇಲ್ಲಿ.
ನೆಕ್ಕರೆ ನೆಕ್ ಹಡ್ಸಿ ಮಗನ ತಂದ ಕಡಿ.
ಜಾಕಾರೆ ಮಾಡಿ ಇಲ್ಲೋ ಮಾರಾಯ.
ಜಾಕ ದಿನ ಮಾಡ್ತೀನು ಹಡ್ಸಿಕೆ, ನಿನ್ ಚಡ್ಡಿ ನಾರತ್ತ ನೋಡು ಗಬ್ಬಗೆ.
ನೀ ದೊಡ್ಡ ಸುಮ್ ಕೂತೀನಿಲ್ಲ, ಹೊಡೆದು ಇಲ್ಲೇ ತೆಗ್ಗತ್ತೆ ಮುಚ್ಚಿಬಿಡ್ತಿದ್ನಿ ಇಲ್ಲ ನಿನ್ನ.
ತೆಗ್ರೆ ಹಡ್ಡಾಕ್ ಬರ್ತದೆ ನೋಡು, ತೆಗ್ಗಿನಾಟು ಇದನ್ನು ಇಲ್ಲಿ ನೀ.
ನೀ ಏನು ಭಾಳ ಎತ್ತರದಿ.
ಹ್ಞೂ ಹಡ್ಸಿ ಮಗನ ಅಪ್ಪ ಒಂದಕ್ಕೂ ಏನು ಗಪ್ಪ ಇಲ್ಲಿ.
ಬರ್ಲಿ ತಡಿ, ಅಪ್ಪ ಬರ ನೀನು ಮಾಡಿಸ್ತೀನಿ.
ಏನು ಮಾಡಿಸ್ತಿ?
ಕರಿಮ ಎಟ್ ಮಾತಾಡ್ತಿ ಮಾತಾಡ, ಅಪ್ಪ ಬರ್ಲಿ ಮಾಡಿಸ್ತೀನಿ ನಿನಗೆ ಬರೋಬ್ಬರ್.
ಸೀದಾ ಮಾತಾಡು ಲೇ, ನೀ ಏನು ಮಿಯ ಕಲಿಪಾಗಿ ಏನು ಎಟ್ಟು ಬೆಳ್ಳನ್ ಬೆಳಕಾಗಿಲ್ಲ.
ಏ ಕರಿಮ ಸೀದಾ ಹೇಳತ್ತೀನಿ ಕೇ ಅಷ್ಟ.
ಹೇತೋರ್ ಮಾಯ ಯಾರಾಗ್ಯದ ಅಲ್ಲಿ ಮುದುಕಿ ಹೆತ್ತಿರ್ತಾವ ನೋಡು, ಹಂಗೆ ಮಾರಾಗ್ಯದ ನಿಂದು.
ನಿಂದೇನು?
ಗಬ್ಬ ನಾರಾಕತ್ತಿ ಹಡ್ಸಿ ಮಗ ನಾವು ಒಯ್ದು.
ನೀನೇ ಅವ,
8 ದಿನ ಜಾಕ ಮಾಡಿಲ್ಲ.
ನೀನೇ ಅವ.
ನಾ ಏನತ್ತಿ ಸುಮ್ ಕೂಡ ಅಲ್ಲಿ ಅಪ್ಪ ಬರ್ತಾನ ಒಂದ ಕುಯ್ಯ ನೋಡು.
ಬರ್ಲಿ ತಡಿ ಮಾಡಿಸ್ತೀನಿ ನಿಂದ.
ಹ್ಞೂ
ಯಪ್ಪ ಯಪ್ಪ, ಏ ಹಡ್ಸಿಗೆ ಜಲ್ದಿ ಬಾರೋ.
ಏ ಹಡ್ಸಿ ಮಗನೇ, ಗುದ್ಲೇನಂದು ಪ್ಯಾಲೆ ಹಡ್ಸಿ ಮಗನೇ, ಗೊತ್ತಾಗಲ್ಲೇನ?
ಹಡ್ಸಿ ಮಗ ಚಂತನ ಚೂರಾಗತ್ತ ನೋಡಪ್ಪ.
ಅಲ್ಲಿ ಹುಚ್ಚು ಐತಿ, ನೀ ಗೊತ್ತಾಗಲಿಲ್ಲ ಇಬ್ರಿಗೆ.
ಹ್ಞೂ ನಾ ಚೂರಾಗತ್ತಿಲ್ಲಪ್ಪ.
ಎಷ್ಟೊತ್ತನ ಹೇಳಿದ ಹುಚ್ಚಿ, ಏನು ಒಳಗೇನು ಟ್ಯಾಂಕಿ ಗಿಂಕಿ ಇಟ್ಕೊಂಡು?
ಇವ ಪೊಗಳಾಟ ಮಾತಾಡ್ತಿಲ್ಲ ಇವ.
ಕೆಟ್ಟ ಪುಕಳೆ ಮಾತಾಡ್ತಾನಪ್ಪ. 4 ದಿನ ಆಯ್ತಪ್ಪ ಚಾಟಿ ಅದೇ ನಾರಾಕತ್ತದ ಗಬ್ಬ ಹಡ್ಸಿ ಮಗಂದು.
ತಾ ನೀರ್ತಾ ನೀರ್ತಾ ಕೈಗೆ ಹಾಕಿಲ್ಲ.
ತಗೋಪ್ಪ.
ಸಾಕ್ಬಿಡು ಲೇ, ಸಾಕ್ಬಿಡು, ಕುಡಿಯಕ್ಕೆ ಬರ್ತಾ ಆಮೇಲೆ.
ಆಯ್ತಪ್ಪ
ತಾ ನೀರು ಕುಡಿತೀನಿ ಸ್ವಲ್ಪ.
ತಗೋಪ್ಪ.
ಏನಣ್ಣ ಅನ್ತದಿಲ್ಲ ನೀವು?
ಹ್ಞೂ ನಿನ್ನ ಚಂತನ ಕರೆ ಆಗತ್ತಾನ.
ಹೌದಾ? ಅಲ್ಲಿ ಮುಂದೆ ನೋಡತ್ತ ನಡ್ರಿ ಮಗ, ನಿಮ್ಮ ತಿಂಡಿ ಇಡೋದು ನೋಡ್ತೀನಂತ. ಬರ್ರಿ ಕೈತಾಲಿ ಬಾಯ್ ಕಡೆ ನಡ್ರಿ, ಬಡ ಬಡ ಬರ್ರಿ ಬರ್ಲಿ ಅಲ್ಲಿ.
ಹ್ಞೂ ಹಾಂ
ನಾ ನೋಡಿಲಿ, ನಾ ಹೇಳ್ದಂಗೆ ನನ್ನ ಹೆಸರು ಉಳಿಸ್ಬೇಕು ನೀವು. ಇವತ್ತಲ್ಲ ನಾಳೆ ನೀವು ಕಷ್ಟಪಡ್ಬೇಕು.
ಹ್ಞೂ
ಪಟ್ ಕಿಶನ್ ಇವತ್ತಲ್ಲ ನೀವು ಕುಸ್ತಿ ಪೈಲ್ವಾನ್ ಆಗಿ ಹಾಕಿರಿ ಇಬ್ರು.
ಅವ ಹಂಗಿಲ್ಲ, ನಾ ಹಾಕಿನ ಪೈಲ್ವಾನ್.
ನೀ ಏನಾತು ಮುಕ್ಕಳ ಕೈ ಹಾಕಿ ಎತ್ತು ಹೋಗಿತ್ತಾರ. ನಾ ಜಾನ್ಸಿಂಗ್ ಹತ್ತೀನಿ, ಜಾನ್ಸಿಂಗ್.
ನಿನ್ನೆ ಜಾನ್ಸನ ರಿಟೈರ್ಮೆಂಟ್ ಆಗೈತೆ, ಆದ್ರೆ ಗೊತ್ತೈತೆ ನಿನಗೆ?
ಜಾನ್ಸಿನ ರಿಟೈರ್ಮೆಂಟ್ ಕೊಟ್ಟಲ್ಲಿ ನೀ ದೊಡ್ಡ, ಅವನಕ್ಕಿಂತ ದೊಡ್ಡ ಪೈಲ್ವಾನ್ ಆಗತ್ ನೀ ಅಲ್ಲ.
ಹೌದಪ್ಪ. ಹಾಂ ಅವನಕಿತ್ತ ಹತ್ತಿ ನೋಡಪ್ಪ. ಹಾಂ
ನಿನ್ನ ಇಕ್ಕಿ ದೊಡ್ಡ ಪೈಲ್ವಾನ್ ಆಗಿ ಗೋಲ್ಡ್ ಮೆಡಲ್ ಗೆದ್ದ ನಮ್ಮಪ್ಪ
ನೆಲ ಗುದ್ದಿ ನೆಲ ಗುದ್ದಿ ನೀರು ತೆಗಿಬೇಕು.
ಹಾಂ
ಹಾ
ಇಲ್ಲಿ ತಂದು ಇಡ್ತೀನಿ ನಾ.
ಹಾಂ ಹೇತಿ ಹಂಗೆ.
ನೀ ತಿನ್ನಕತ್ತಿ ಬಾ.
ಅಯ್ಯೋ ಏನು ಮಾತಾಡ್ತೀವಪ್ಪ.
ಜಿಗಿ ಜಿಗಿ ಪುಲ್ ಜಿಗಿ ಜಿಗಿ ಹಾರಪ್ಪಿ, ಕಮಾನ್. ಹಂಗೆ ಹಾರ್ಬೇಕು ಇಲ್ಲಿ ಬೈ. ಬರ್ರಿ ಇಲ್ಲಿ ಹಡ್ಸಿ ಮಕ್ಕಳೇ, ಹಿಂಗೆ ಜಿಗಿತಾರ ನಮ್ಮ ಮುಕ್ಳಿ ಬಿಗಿಡ್ದು.
ಹಾಪ. ಹಾಂ
ಜಿಗಿರಿಂಗ ಜಿಗಿರಿಂಗ ಜಿಗಿ, ಹಿಂಗೆ ಜಿಗಿಬೇಕು.
ಬಿಸ್ಕೊಂಡ್ ಬಿದ್ದಾನ ಆಯ್ತಪ್ಪ ಇವ.
ಇದು ಇದು ಫಸ್ಟೇ ಸ್ಟೆಪ್ ಇದು.
ಹಾಂ
ಇನ್ನ ಮುಂದೆ ಹೋಗಬೇಕು. ದಾರ್ಯಾಗ ಅಡ್ಡಾಗ ಹೇಲಪ್ಪಲ್ಲ ಬಿದ್ದಿರ್ತದ, ದಾಟಿ ಹೋಗ್ಬೇಕು.
ಹಾಂ
ಬರ್ರಿ ಇಲ್ಲಿ.
ಗಸ್ಕನ ನೀ ತಿಂದ್ಬಿಡ್ಬೇಕ.
ಏ ಅಪ್ಪ, ಇಲ್ಲಿ ಯಾರೋ ಹೇಳ್ತಾರ. ಚೀ.
ತೂ ಇವು ನೋಡಿ ಬರ್ಲಿ ಕಡೆ. ನೋಡಲಿ, ಕಷ್ಟ ಪಡ್ಬೇಕನ ನೀ ಗೋಲ್ಡ್ ಮೆಡಲ್ ಗೆದ್ದೆ ಒಯ್ಬೇಕು.
ಗೋಲ್ಡ್ ಅಲ್ಪ, ಚಿನ್ನ ಚಿನ್ನ.
ಈ ಊರು ಈ ಸಲ ನಮ್ಮ ಊರು ಜಾತ್ರೆ ಬಂತು, ಆ ಜಾತ್ರೆ ನೀ ಗುಂಡೆತ್ತಾಕತಿ,
ಹಾ
ಹಾ.
ನೀ ಕುಸ್ತಿ ಹಾಕತಿ.
ಹಾ
ಹಾಂ ಹಾಂ ಎತ್ತಿರಲ್ಲ
ಹೇ, ಇವ ಬೇಡ ಕುಸ್ತಿ, ನಾ ಕುಸ್ತಿ ಆಡ್ತೀನಿ, ಇವ ಗುಂಡೈತ್ಲಿ.
ಹಾಪ.
ಒಟ್ಟು ಎಡ್ಡು ಕಡ್ಗ ನಮ್ಮ ಮನೆಗೆ ಬರ್ಬೇಕು ನೋಡು.
ಹಾ, ದೊಡ್ಡ ಕಡ್ಗ ತಂದೆ ತರ್ತೇಪ್ಪ.
ಹಾಂ, ತರ್ಲಿಕ್ಕಂದ್ರೆ ಮೆಟ್ಟ ಹರಿತಾವ ಹಡಿಸಿ ಮಕ್ಕಳ ಇಬ್ರಿಗೆ.
ಯಾ, ನೀ ಎಲ್ಲ ಕಲಿಸಿರ್ತೀಯಲ್ಲಪ್ಪ ನಮಗ.
ಕಲಿಸ್ತೀನಿ ಕಲಿಸ್ತೀನಿ, ಒಟ್ಟು ನೀ ಇಬ್ಬರು ನನ್ನ ಹೆಸರು ಉಳಿಸ್ಬೇಕಪ್ಪ.
ಹ್ಞೂ ಹಾಂ ಹಾಂ
ಏ, ನಾ ಹತ್ರ ಹೆಸರು ಉಳಿಸ್ತೀನಿ, ಇವನ್ ಕೈಲಿ ಆಗಂಗಿಲ್ಲ.
ಅಲ್ಲ,
ಹಾ ಹಾ,
ಹಾಂ
ನಿಮಗೆ ಏನು ಬೇಕೆಲ್ಲ ಕೊಡಿಸ್ತೀನ.
ಹಾಪ
ನಿಮ್ಮ ದಿನ ಎಲ್ಲ ದಿನ 5 ಗಂಟೆ ಕೇಳಬೇಕು, ಶಿಸ್ತು ವ್ಯಾಯಾಮ ಮಾಡ್ಬೇಕು, ಡಿಪ್ಸ್ ಹೊಡಿಬೇಕು, ಕಲ್ಲು ಎತ್ತಬೇಕು, ಎಲ್ಲ ಮಾಡ್ಬೇಕು.
ಹಾಪ. ಹಾಂ,
ಹೊಡಿ ನೀನು ಡಿಪ್ಸ್ ಹೊಡಿ ಹೊಡಿ,
ಹಿಂಗಪ್ಪ.
ಆಗಂಗಿಲ್ಲ ಇವನ್ ಕೈಲಿ ಆಗಂಗಿಲ್ಲ, ಬಿಡು ಬಿಡು, ಆಗಂಗಿಲ್ಲ.
ಅಪ್ಪ ನೋಡ್, ನಾ ಅವನಕಿಂತ ಹೆಚ್ಚಿಗೆ ಹೊಡ್ದೇನ.
ನೀ ಮಾಡಿ ತೋರ್ಸಪ್ಪ ಅವಂಗ.
ಹಾ ತಗೋ.
ನೋಡ್ಲಿ ನೋಡಲಿ, ಅವ್ನು ಹ್ಯಾಂಗೆ ಮಾಡ್ತಾನೆ ನೋಡಲಿ.
ಹಿಂಗ್ ಮಾಡಕ್ ಆಗಂಗಿಲ್ಲ ಬಿಡಪ್ಪ ನಿನ್ ಕೈಲಿ.
ನೀರು ಕೊಡು ಅಣ್ಣಂಗೆ, ನೀರು ಕೊಡು, ಕುಡಿಯಪ್ಪಿ ನೀರು ಕುಡಿ.
ದನದಿ ತಗೋ ಹಡಿಸಿ ಮಗನ ಒಯ್ದು ಬರೀ 4 ಡಿಪ್ಸ್ ಹೊಡ್ದಾನ, ದನದಾತ ನೀರು ಕುಡಿಯಕ್ ಹೊಂಟಾತ.
ಚಂದ ಮಾತಾಡ್ಲಿ, ಚಂದ ಮಾತಾಡ ಅಣ್ಣದನವ. ಅವನೇ ಮಗ ನನ್ನ ಹೆಸರು ಉಳ್ಸವ.
ಆಗಲ್ ಬಿಡು ಮರ, ನಿನ್ ಕೈಲಿ ಆಗಂಗಿಲ್ಲ, ಸುಮ್ನೆ ಯಾಕೆ ಮಾತಾಡತಿ?
ಅಪ್ಪ ಅವಂದು ನಂದು ಕುಸ್ತಿ ಹಚ್ಚಿ ಬಿಡಪ್ಪ ನೀ.
ಹಸ್ತೀನಿ, ಇನ್ನ ಪ್ರಾಕ್ಟೀಸ್ ಅದಾವು, ಇನ್ನ ಮಾಡ್ಬೇಕೆಲ್ಲ. ನಡ್ರಿ ಬರ್ರಿ ತಮ್ಮಪ್ಪಿಲಿ.
ಹ್ಞೂ ನಡಿಪ್ಪ.
ಈಗ ಯಾರ ಬಂದ್ರ ಹೊಡೆದ್ರ ಅವ್ರನ್ನ ಹ್ಯಾಂಗೆ ಹೊಡಿಬೇಕಂತ ತಿರು ಹೊಡಿಬೇಕು.
ಹಾಂ,
ಸರಿ,
ಏ ಇಲ್ಲಿ ಬೇಡ, ಇಲ್ಲಿ ಇಲ್ಲಿ, ಏ ಅಡಿಸಿ ಮಗ ಇಲ್ಲಿ ಬೇಡ ಲೇ, ಬಿಡು, ಇಲ್ಲಿ ಬೇಡ, ಇಲ್ಲಿ
ಜಾನಿ ಸಿಂಗಿ ಬಡ್ದ ಬಡ್ದು ಬಿಡ್ತೀನಪ್ಪ ಅವನಿಗೆ. ನೋಡ ಮತ್ತೀಗ ಅವನಿಗೆ.
ಇಲ್ಲಿ ಬೇಡ, ಅಲ್ಲಿ ಮುಂದೆ ಹೊಡ್ಯಾಕತ್ತಿ.
ಹ್ಞೂ ಹ್ಞೂ
ಹಾಂ ನಡ್ರಿ
ಒಂದು ಹೊಡೆದೇ ಅಲ್ಲ, 20 ಫುಟ್ ದೂರ ಹೊಕ್ಕಿ ಆ ಕಡೆ.
ನೀ ಇಲ್ಲೇ ಬೀಳ್ತೇವ ಮರೇ, ನಡಿ ಆ ಕಡೆ.
ನಿನ್ನ ಕರಿ ಮಾರಿತ್ತು ಒಂದ.
20 ಫೂಟ್ ಎಲ್ಲಿ ಹೊಡಿತಾನ, ಅಲ್ಲೇ ಮುಕ್ಕಳ ಕೈ ಹೋಗ್ತದ ಒಂದು. ಹ್ಞೂ, 20 ಫೂಟ್ ಹೊಡಿತಾನ.
ಸುಮ್ರು ಹೊಳ ಮಾತಾಡ್ಬಾರ್ದಂಗ.
ಆಯ್ತಪ್ಪ.
ಹಿಂಗ ಒಟ್ಟು ನಿಮ್ಗೆ ಏನು ಬೇಕು ನಾ ಎಲ್ಲ ಮಾಡ್ತೀನಂತ.
ಹಾ, ಉಳಿಸೇ ಉಳಿಸ್ತೀವಿ.
ಒಟ್ಟು ನನ್ನ ಹೆಸರು ಉಳಿಸ್ಬೇಕಾ? ನಡ್ರಿ ನಡ್ರಿ ಬಡ ನಡ್ರಿ, ಊಟ ಮಾಡಿ ಸೀದಾ ಹೋಗ್ ಮತ್ತ ಪ್ರಾಕ್ಟೀಸ್ ಅದ ನಡ್ರಿ.
ಹ್ಞೂ
ದ್ರಾಕ್ಷಿ ತಿಂದ್ರ ಶಕ್ತಿ ಬರ್ತಿತ್ತಲ್ಲ,
ಏ ಫುಲ್ ಫುಲ್ ಶಕ್ತಿ ಬರ್ತದಲ್ಲೇ.
ತಂದಿಟ್ಟಿರಲ್ಲ ಮನ್ಯಾಗ.
ಹಾಂ ತಂದಿಟ್ಟು ತಿನ್ನಾಕತ್ತ,
ಅವನಿಗೆ ಕೊಡ್ಬಾರ, ನಂಗೆ ಜಾಸ್ತಿ ಕೊಡು.
ಇಬ್ರು ಕೂಡ ತಿನ್ನಾಕತ್ತಾರಲ್ಲೇ. ಹಾಂ ತೊಕ್ಕೊರ್ ತೊಕ್ಕೊರ್ ಮಾರಿ ತೊಕ್ಕೊರ್ ಬಡ ತೊಕ್ಕೊರಿ ಜಲ್ದಿ ಜಲ್ದಿ.
ಸರಿ ರೇ, ಗಡ್ಡ ಮಾರಿ ತಗೋಬೇಡ.
ಏ ಏ ಏ ಜಾಗ ಬೇಡ್ರಿ ಜಾಗ ಬೇಡ್ರಿ, ತಗೋ ತಗೊಳ್ಳಿ.
ಹೇಳಪ್ಪ ಇವನಿಗೆ.
ಆಯ್ತಾ? ಬರ್ರಿ ಬರ್ರಿ, ನಾ ಭಾಳ ಕೆಲಸ ನಡ್ರಿ.
ಹಾಂ, ನೀಯಪ್ಪ.
ಏ ನಾ ಆಮೇಲೆ ತಗೋತೀನಿ ನಡಿ.
ಹಾಂ.
ಅಯ್ಯ, ಇವ್ರು ಇನ್ನೂ ಬಂದೇ ಇಲ್ಲಲ್ಲ. ಅಲ್ಲ, ನಸೂನ್ಯಾಗನ ಕರ್ಕೊಂಡು ಹೋಗಿದಾನ ಎಷ್ಟೊತ್ತಾತ. ನಾ ಬ್ಯಾಡ ಅಂತ ಹೇಳಿರು ನನ್ನ ಮಾತ ಕೇಳಂಗಿಲ್ಲ. ತಂಡ್ಯಾಗ ಹುಡುಗರ್ನ ಗದ ಗದ ನಡ್ಸ್ಕೊಂತ ಜಿಮ್ ಮಾಡಿಸ್ಕೊರ ಬಾಡಿ ಬಿಲ್ಡಿಂಗ್ ಮಾಡ್ತಾನಂತ. ಮಾಡ್ಲಿ ಮಾಡ್ಲಿ, ನನ್ನ ಮಕ್ಳು ನಾಳೆ ದೊಡ್ಡ ಬಾಡಿ ಬಿಲ್ಡರ್ ಆಗ್ಬೇಕು. ಹಾಲರ ಕಾಸಿಟ್ಟನಿ ಸುಡಾಕತ್ತಾವು, ಜಲ್ದಿ ಬಂದ್ರೆ ಕುಡ್ದಾರ ಕುಡಿತಾವ ಪಾಪ. ಇನ್ನು ಯಾವಾಗ ಬರ್ತಾರೇನ?
ಪ್ರೇಮವ, ಏ ಪ್ರೇಮ,
ಯಾರೀ?
ಪಾಂಡೆ ಎಲ್ಲಿದಾನ?
ಅಯ್ಯ, ಅವ್ರ ಬೆಳಿಗ್ಗೆ ಒಂದ್ ಮುಂಜಾನೆನ ಹೋಗ್ಯಾರಿ. ಅವ್ರಿಗೆ ಜಿಮ್ಮಿಗೆ ದೊಡ್ಡ ಬಾಡಿ ಬರ್ಬೇಕಲ್ರಿ, ಅದನ್ನ ಪ್ರಾಕ್ಟೀಸ್ ಮಾಡ್ಸಕ್ ಹೋಗ್ಯಾರ ಎಲ್ಲಾರು.
ಹಾಂ, ಹಿಂಗ?
ಹಾ.
ಅಯ್ಯ, ಕೆಲಸ ಇತ್ತು ಅವ್ರ ಬಲ್ಲಿ ಅಂದ್ಯಾರ.
ಏನ್ ಕೆಲಸ ಐತ್ರಿ?
ಇತ್ತು.
ನನ್ ಮುಂದೆ ಹೇಳ್ರಿ, ನಾ ಹೇಳ್ತೀನಿ ಅವ್ರ ಮುಂದೆ.
ಇಲ್ಲ, ನಿನ್ನ ಮುಂದೆ ಹೇಳೋದಿಲ್ಲ, ಅವ್ರ ಮುಂದೆ ಹೇಳಕಿನ.
ಅಯ್ಯ, ನನ್ ಮುಂದೆ ಹೇಳ್ದಂತ ಅದಂತೆ ಕೆಲಸ ರೀ, ಹೇಳ್ರಿ.
ಇಲ್ಲ ಇಲ್ಲ, ಅವ್ರ ಮುಂದೆ ಹೇಳ್ಬೇಕಂತ ಬಂದಿದ್ದೆ.
ಆತ್ ತಗೋರಿ.
ಎಷ್ಟೊತ್ತಿಗೆ ಬರ್ತಾನ?
ಏನೋ ಬರೋ ಹೊತ್ತಾಗೈತ್ರಿ, ಬರ್ಬೋದು.
ಬರ್ಬೋದಾ?
ಹಾಂ.
ಬಂದೆ ಅಂದ್ರೆ ಹೊಳ್ಳಿ ಬರ್ತೀನಿ ಏನ?
ಹ್ಞೂ, ಆಯ್ತು ಹೇಳ್ರಿ.
ಹಾಂ,
ಈ ಮುದುಕಿ ನನ್ನ ಮುಂದೆ ಹೇರ್ ಏನಾಕತ್ತೀನಿ, ಅವ್ರ ಮುಂದೆ ಹೇಳ್ಬೇಕಂತ, ಅವ್ರ ಮುಂದೆ.
ಇಲ್ಲ.
ಹಾಂಪ್ಪ.
ಹಾಂ ಹಾಂ, ಬರಬರ.
ತಪ್ಪಡ್ರಿ ಒಟ್ಟ.
ಹಾಂ.
ತಪ್ಪಲ್ಲ.
ನಡ್ರಿ, ಬಡ ನಡ್ರಿ.
ಈ ಯಪ್ಪೋ, ಮುದುಕ್ ಬತ್ತು ಮುದುಕ್ ಬತ್ತು ಯಪ್ಪೋ.
ಎಲ್ಲಿಗಪ್ಪ, ಎಲ್ಲ ಹೊಂಟಿ?
ಆ ಈ ಕಡೆ ಬಂದಿಲ್ಲ ಯಾಕ?
ನಿನ್ನ ಸಲಾಗ ಬಂದಿನ.
ನಾನು ಸಲಂದ ಎದಕ್ಕೈ?
ಹಾಂ, 2 ವರ್ಷ ಐತೆ ರೊಕ್ಕ ತಗೊಂಡಾಗಿ, ಬಡ್ಡಿನಿಲ್ಲ ಗಂಟಿನಿಲ್ಲ ಅಂದ್ರೆ ನೆನಪಿಲ್ಲನ?
ನೆನಪತ್ತಾಯಿ, ಕೊಡ್ತೀನಿ ತೋ.
ಮೆಂದ
ಈ ಜಾತ್ರೆ ಬಂತಲ್ಲ ಈ ಸಲ,
ಜಾತ್ರೆ ತಗೊಂಡು ಏನು ಮಾಡಲಿ? ನನಗೆ ರೊಕ್ಕ ಕೊಡು.
ಆ ಜಾತ್ರೆಗ ಇವ್ರಿಬ್ಬರ ಕೈಲೇ ಗುಂಡು ಎತ್ತಿಸ್ನಿ, ಕುಸ್ತಿ ಹಿಡಿಸ್ನಿ.
ಇವು ತಪ್ಪಿ ಮಾರಿ ಇವು.
ಏ ಆಯ್, ಹೆಂಗೆ ಮಾತಾಡ್ತೀಯ ನೀ?
ಏನು ಮಾತಾಡ್ತೀಯ ಈ?
ನೀವು ಕುಸ್ತಿ ಇಡ್ತೀರಾ?
ಹಾಂ
ಹ್ಞೂ, ಮತ್ತೆ
ದಿನ ಪ್ರಾಕ್ಟೀಸ್ ಮಾಡ್ತಾ ನೀ ಮುಂಜಾನೆಗಳ 5ಕ್ಕೆ ಬಸ್ನಿ ಇವ್ರಿಬ್ರನ್ನ.
ಹಾಂ,
ಈ ಸಲ ಪಕ್ಕ ಗುಂಡು ಎತ್ತಿಸದೆ ಇವ್ರ ಕೈಲೇ.
ನಾವು ಪಕ್ಕ ಗೆದ್ದೆ ಗೆದ್ದಿತೇವಿ ಸತಿ.
ಗೆದ್ದಲಿಕ
ಗೆದ್ದಲಿಕ್ಕ.
ಗೆದ್ಲಿಕ್ಕೆ ಡಬಲ್ ಬಡ್ಡಿ ಹಾಕಿ ಕೊಡ್ತೀನಿ ನಿನ್ನ ರೊಕ್ಕ.
ಹಾ.
ಹಾಂ, ಎಷ್ಟು ಬೇಕು ನಿನಗ?
ನಿನ್ನ ರೊಕ್ಕ ಡಬಲ ಡಬಲ
ಎಷ್ಟು ರೊಕ್ಕ ಬೇಕಾ? ಅದಕ್ಕೆ ಡಬಲ್ ಕೊಡ್ತೀವಿ ಆಯ್ತಾ?
ಡಬಲ್ ಕೊಡ್ತೀವಿ.
ಏ 3 ಫುಟ್ನವನೇ ಡಬಲ್ ಕೊಡ್ತೀಯ ನನಗೆ?
ಡಬಲ್ ಅಲ್ಲ, ತ್ರಿಬಲ್
ಬಡ್ಡಿ
ಇದೇ
ಕೊಡ್ತೀವಿ.
ಬಡ್ಡಿ ಬಡ್ಡಿ ಹಾಕಿ ಕೊಡ್ತೀವತ್ತ ಬಡ್ಡಿ. ಏನ ಇಟ್ಟು ದಿನ ನಿಂತೈತೆ, ಇನ್ನೊಂದು 15 ದಿನ ನಿಂದ್ರ ಕೊಡ್ಲಿಕ್ಕೆ ಕೇಳು.
ಹಿಂಗ ಕೊಡ್ಲಿಕ್ಕೆ ನೋಡಿ, ನೀನು ಬಾಯ ಚಪ್ಪಾಲಿ ಇಟ್ಟು ಹೊಡ್ತೀನಿ ನಿನಗ.
ಏ ಮುದುಕಿ, ಏನ್ ಮಾತಾಡ್ತೀಯ? ನಮ್ಮ ಅಪ್ಪ ಯಾಕೆ ಬೇಕಂತ ಹೇಳಿ.
ಏ ಸುಮ್ಮೀರ,
ಮತ್ತೆ ಹಂಗೆ ಬೈದ್ರೆ ಹಂಗೆ ಮತ್ತೆ ನೀನು ಕೊಡ್ತಾ ಒಂದಲ್ಲೋ. ಆಯ್ತು, ಕೊಡ್ತೀನಿ ಕೊಡ್ತೇವೆ, ಮುಟ್ಟಿಸ್ತೇವೆ.
ಇವ್ರ ಕೈಲಿ ಯಾಕೆ ಮಾತಾಡ್ತಿ? ನೀ ತಗೊಂಡ್ ಅದಾನ, ಇವ್ರು ತಗೊಂಡ್ ಅದಾರ.
ಅವ್ರನ್ನ ಸಣ್ಣವ್ರದಾರ, ನಿನ್ನ ಕೊಟ್ಟು
ಹ್ಞೂ, ಸಣ್ಣವ್ರು ಇದ್ರೆ ಸಣ್ಣವ್ರ ಬಾಯಿಲೆ ಸುಮ್ಮನಿರೋದು ಕಲಿ.
ಹಾಂ
ನಿಮ್ಮ ಅಪ್ಪ ತಗೊಂಡ್ ಹಾಗೆ ನಿಮ್ಮ ಅಪ್ಪನ ಕೇಳ್ತೀನಿ.
ಹಾಂ.
ಏನೋ ಹ್ಞೂ ಅಂದ್ರೆ
ಆಯ್ತು, ನಾ ಕೊಟ್ಟು ಮುಟ್ಟಿಸ್ನತ್ತ, ನಿನ್ನ ಬಡ್ಡಿ ಹಾಕಿ ಕೊಡ್ತೀನಿ, ಹೋಗು. ತಡ ರೊಕ್ಕ ಅಲ್ಲಿಂದ ಹೋಗು.
ಈ ದೊಡ್ಡ ರೊಕ್ಕ ಅಲ್ಲ ನನಗೆ, ಅದೇ ದೊಡ್ಡ ರೊಕ್ಕ ನಂದು.
ಹೋಗ, ಈ ತಲೆ ತಿನ್ಬಾರ, ಹೋಗು.
ಇನ್ನೊಂದು 15 ದಿನ ತಡ್ಕೋ, ಆಯ್ತಾ? ಕೊಡ್ತೇನೆ ಹೋಗು.
ಹಾಂ, ಏ 15 ತಡ್ಕೋದಾಗಲ್ಲ ನನಗೆ, ರೊಕ್ಕ ಬೇಕು ಈಗ.
ಹೋಗ.
ರೊಕ್ಕ ಏ ಇಲ್ಲ ಇಲ್ಲ ಇಲ್ಲ, ರೊಕ್ಕ ಬೇಕು.
ಏ ಇವ್ರಿಬ್ಬರು ಏನು ತಿಳ್ಕೊಂಡೇನಿ?
ಏನು ತಿಳ್ಕೊಂಡೀನಿ? ಅಲ್ಲ, ನೀರು ಸೋಟು ಮೆಣಸಿನಕಾಯಿಗಳು.
ಆಯಿ ಚೋಟ್ ಮೆಣಸಿನ್ಕಾಯಿ.
ಹೊಡಿತಾರವರು, ಹೋಗು.
ನನ್ನ
ಹಾ, ನಿನ್ನ ಹೋಗು.
ಹೊಡಿತೀರ ಇವರು? ಹೊಡಿತೀರ ನನ್ನ?
ಒಂದ್ ಕೈ ನೋಡ್ತೇನೆ.
ನೋಡಿ ನೋಡಿ ಇಲ್ಲ.
ಆಯ್ತು ಆಯ್ತು, ಇರ್ತೋ,
ಇರ್ಲಿ ಬಿಡು ಆಯಿ,
ಅಯ್ಯಪ್ಪೋ, ಏನು ಮರೇ.
ಇರ್ಲಿ ಬಿಡ.
ಹೋಗ್ಲಿ.
ನೋಡಿ ಇಲ್ಲ ತಂದು.
ಆಯ್ ಹೋಗ ಹೋಗ. ಆಯ್
ಆಯಿ ಹೋಗ ನೀ.
ಹಾಂ, ಹೋಗು.
ಆಯ್, ಇನ್ನೊಂದು 15 ದಿನ ಬಿಟ್ಟು ಕೊಡ್ತೀನಿ ಆತ. ಅದು ಕೆಟ್ಟ ಅನ್ಪಡೋದ ಬುದ್ಧಿ ಇಲ್ಲದಕ್ಕೆ ಅದೇ ಹುಚ್ಚದ.
ಹ್ಞೂ, ಚಪ್ಪಲಿ ತೋರಿಸ್ತಾಳ ಉಪ್ಪ.
ಹಾಂ,
ಹ್ಞೂ,
ಮೈ ಮ್ಯಾಗ ಹೋತ್ ಬರ್ಬಾರ್ಲಿ, ಯಾರು ಹೊಡೆದಿದ್ದಾರೆ ಚಪ್ಪಲ್ಲಿ.
ನಡ್ರಿ ನಡ್ರಿ.
ಏನು ಗೊಲಿ ಅದು?
ಹಾಂ, ನಡ್ರಿ ನಡ್ರಿ. ಏ ನಡ್ರಿ, ಹಡ್ಸಿ ಮಕ್ಳು ನಡ್ರಿ. ಏ ಬರ್ಲಿ ಬಿಡ, ಬರ್ರಿ.
ಹಾ, ಅವ್ವ ಯವ್ವ.
ಏ ಕರಿಮ, ಸರಿ ಸರಿ, ನಿನ್ನ ಮ್ಯಾಗ ಎಲ್ಲಿ ಪ್ರೀತಿ ಅದ? ನಮ್ಮವ್ವ ನಮ್ಮ ನನ್ನ ಮ್ಯಾಗ ಅದ. ಸರಿ ಸರಿ.
ಏ ಅಡಿಸಿ ಮಗನ, ಮಂಡಿ ಸುಟ್ಟೆ ತಚ್ಚಿ, ಆಗಲ್ ಸುಟ್ಟೆ ತಚ್ಚಿ.
ಸರಿ.
ಸರಿ ತಿರಕ್ಕೆ ಮುಕ್ಕಳೆ ಕೈ ಹಾಕಿ ಎತ್ತ ಎತ್ತ ಬಿಟ್ಟು ಅಂತಿತ್ತು, ಸತ್ತು ಹೋಗ್ತೀನಿ ಬಿಡ್ಡೆ ನಿಂಗ.
ಯವ್ವ, ಯಪ್ಪ, ಯಪ್ಪ, ಯಪ್ಪ.
ಹಾ
ಏ ಬರ್ರಿ.
ಹ್ಮ್ ಸತ್ ಹೋಗಿನ ಜಾನಿ ಸಿಂಗ್ ಬಡ್ದಂಗೆ ಬಿಡ್ತೀನಿ ಅಡ್ಸಿ ಮಗನ ನಾನ್ ಜೋಡಿ.
ಎಲೇ ಏ ಏನ್ ಮಾಡತ್ರಿ?
ಸರಿ ಅಪ್ಪ, ಇವನು ಗುಳಿ ಗುದ್ದಂಗೆ ಗುದ್ದು ಬಿಡ್ತೀನಿ ನೋಡು.
ಎಲೆ ಇಲ್ಲಿ ಜಗಳಾಡ್ದಲ್ಲ, ನಾಳೆ ಅಲ್ಲಿ ಕುಸ್ತಿ ಆಟ ಜಗಳಾಡ್ತ್ರಿ.
ಹಾ, ಹಡ್ಸಿ ಮಗ.
ಏ ಬಾಯ್ಲಿ ಇಲ್ಲಿ ಮನೆ ಜಾಡ್ದ.
ಅಯ್ಯೋ ಬಂದ್ರಿ?
ಹಾ ಬಂದ್ವಿ.
ಜಿಮ್ ಎಲ್ಲ ಮುಗೀತಾ?
ಏ ಎಲ್ಲ ಮುಗೀತು ನೋಡು.
ಹಾ, ನೀವು ಇದೊಂದು ಚಲೋ ಕೆಲಸ ಮಾಡ್ತೀರಿ ನೋಡು. ಏನು ಮಾಡಿಲ್ಲ ಅಂದ್ರೆ ಪರವಾಗಿಲ್ಲ, ಈ ಕೆಲಸ ಮಾಡ್ತೀರಲ್ಲ ಅದಷ್ಟೇ ಸಾಕು. ಏ ಬಾಡಿ ತೋರಿಸಲ್ಲ ನೋಡ.
ನೋಡ್ಲಿ.
ಏ ಇವನ್ ಭಾರಿ ಅದ ನೋಡು ಬಾಡಿ ಈಗ.
ಯವ್ವ ನನ್ನ ಬಂಗಾರ.
ಅವ ನಂದ ನನ್ ನೋಡ್ತ್ಯಾ?
ಹಾ ನಿಂದು ತೋರ್ಸು. ಹಾ
ನೋಡೇ ಬಿಡುವ ನೀನು.
ಹಂಗೈತೆ.
ಅಯ್ಯ ಅಯ್ಯ ಅಯ್ಯ
ನೀರ್ ತಬ ನೀರ್ ತಬ ನೀರ್ ತಬ ನೀರ್ ತಬ ನೀರ್ ತಬ ಹೋಗು ಪಟ್ಟಣ ಬಾ.
ಹೋದ ಹೋದ.
ಅಯ್ಯೋ ಎಲ್ಲಲ್ಲ.
ಅಡಿಸಿ ಮನೆ ಕಾಪಿ ಮುಖನಾಗ್ಯದ ನಮ್ಗ.
ಅಯ್ಯೋ ಏನಾತ್ಲ ನಿನಗ?
ಪಾ ಒಮ್ಮೆ ಬಾಡಿ ತೋರಿಸಿದೆ ನೋಡು, ಒಮ್ಮೆ ದಿಮ್ ಹತ್ತದಂಗ ಆಯ್ತಪ್ಪ.
ಹಾ ಮತ್ತೆ ಉಸುಲು ಹಿಡಿದಿರ್ಬೇಕು ಮಗ ನೀ.
ಹಿಂಗ್ ಹಿಂಗ್ ಮಾಡತ್ತೀನಪ್ಪ.
ಬಾ ಮಾಡ್ಬಾಡ್ಲಿ. ಹಾ ಹಂಗಾಯ್ತಗ.
ಆಯ್ತಪ್ಪ.
ಅಯ್ಯೋ ಏನಾಗಿಲ್ಲ ನಿಂಗ?
ಏನಾಗಿಲ್ವ?
ಹೌದಾ?
ಏ ಇವತ್ತು ಬಾ ಹೊಡೆನವ.
ಇವ
ಅವನು ಭಾರಿ ಅದ ಬಾಡಿ ಅಲ್ಲ.
ಹ್ಮ್
ಅವನಕ್ಕೆ ಜಾಸ್ತಿ ನಾನೇ ಮಾಡೀನಿ.
ಇದು ನಾಳೆ ಪೋ, ನಾಳೆ ಜಾತ್ರೆ ಬರ್ಬೇಕತ್ತ, ಇನ್ನೂ 15 ಜಾತ್ರೆ ಅದ.
ಹಾ
ಜಾತ್ರೆ ಫಿಕ್ಸ್ ಗುಂಡ್ ಹತ್ಬೇಕು ನೀ.
ಹಾಂ ಹಾಂ.
ಹಾ ನೀ ಕುಸ್ತಿ ಹಿಡಿಬೇಕಪ್ಪೋ.
ನಾ ಕುಸ್ತಿ ಒಮ್ಮೆ 10 ಮಂದಿ ಬರ್ಲಿ ಅವರು, ಕುಂಡಕ್ಕೆ ಒಂದ್ ಕೈ ಹಾಕ್ತೀನಿ, ಮುಕ್ಕಳಾಗ ಒಂದ್ ಕೈ ಹಾಕಿ ಎತ್ತಿ ಒಗಿತೀನಿ ಅವ್ರಿಗೆ.
ಏ ಬಾವಾ, ಎರಡು ಒಂದಲ್ಲ ಕುಂಡಿ ಮುಕ್ಳಿ.
ಹೇತಿ ಅನ್ನೋದು ಹಡಿಸಿ ಮನೆ ಬಾ ಒಳ ಬಾ.
ಏನ್ ಏನ್ ಮಾತಾಡ್ತೀನಿ ನಡಿ ಒಳಗ.
ಇಲ್ವಾ? ಆಯ್ತವ
ಹೆಂಗದಾರ ಈ ಸಲ ಫಿಕ್ಸ್ ನಮ್ಮೂರು ಜಾತ್ರೆ ನಾನೇ ಫಸ್ಟ್.
ಹಾ ನೀ ಅಲ್ಲ ಅವ್ರು.
ಯಾರಾದ್ರೂ ಒಂದೇ ಅಲ್ಲ. ನಡಿ ಊಟ ಮಾಡೋಣ ಮತ್ತೆ.
ಎತ್ತರ ಗಾಡಿ ವೆಂಕಟೇಶ ಮನ್ಯಾಗ ಅದಾನ, ಅವ ಇಡು ಅಡ್ವಾನ್ಸ್ ಕೊಟ್ಟಿಸ್ಕೊಂಡು ಹೋಗ್ಬಿಡ ಅವಂಗ. ಹ್ಞೂ ವೆಂಕಟೇಶ, ಏ ವೆಂಕಟೇಶ,
ಏ ಗೌಡ್ರ ನೀವು ಬಂದ್ರಿ, ಬರ್ರಿ ಕುಂದ್ರಿ ಬರ್ರಿ ಕುಂದ್ರಿ ಕುಂದ್ರಿ ಕುಂದ್ರಿ. ಏ ಬಾಪಿ ಕುಂದ್ರಿ. ಗೌಡ್ರಿ ಈ ಕಡೆ ಬಂದ್ರಲ್ಲ ಒಮ್ಮಲ್ಗೆ.
ಏ ನಿನ್ನ ಮಕ್ಕಳ ಕುಸ್ತಿಗೆ
ಆಗಾರಿ ಇಲ್ಲೇ ಅದ ನೋಡ್ರಿ ಇವ್ರೇ ರೀ. ಇವ್ರಿಬ್ರು ನೋಡ್ರಿ ಹೆಂಗದ ಬಾಡಿ ಬಾಡಿ ತೋರ್ಸು ಬಾಡಿ ತೋರ್ಸು ತೋರ್ಸು.
ಈಗ ನಿಮ್ಗೆ ದುಡ್ಡು ಕೊಡ್ತೀನಿ.
ಹಾಂ ರೀ.
ನಮ್ಮ ಜಾತ್ರೆಗ ಅವ್ರಿಗೆ ಒಟ್ಟು ಕುಸ್ತಿ ಹಚ್ಚವ ನಾನು.
ಅವು ಆಯ್ತು ರೀ ಗೌಡ್ರ, ಕರ್ಕೊಂಬಂದ್ಬಿಡ್ತೀನಿ ರೀ.
ಹ್ಞೂ ಇತ್ತು ದುಡ್ಡು ತಗೋ.
ಏ ಇಲ್ಲಿ ತೋರಿ ಗೌಡ್ರ, ನಾಳೆ ಬಂದಾಗ ಕೊಡಾತ್ರಿ.
ಇಲ್ಲ ಇಲ್ಲ, ಇದು ತೊಂದ ಬಿಡ್ರಿ ಈಗ.
ಇಲ್ರಿ ನಾಳೆ ಗೆದ್ದ ಮೇಲೆ ಕೊಡಾತ್ರಿ.
ಇಲ್ಲ ಈಗ ತೊಂದ ಬಿಡ್ರಿ ಈಗ.
ಏ ಗೌಡ್ರ ಭಾಳ ವಜ್ಜಿ ಮಾಡ್ತೀರಿ ನೀವು.
ಇಲ್ಲ ತೊಗೊಂಬಿಡ್ರಿ.
ಆಯ್ತು ರೀ ಗೌಡ್ರ, ಎಷ್ಟನೇ ತಾರೀಕು ಅದ್ರಿ?
ಅದು 17 ಐತ್ರಿ.
ಹೌದ್ರಿ, ಆಯ್ತು ರೀ ಗೌಡ್ರ, ಬರ್ತೇನೆ.
ಹ್ಞೂ
ಗೌಡ್ರ ಬಾಡಿ ನೋಡ್ರಿ ಹೆಂಗದ್ರ, ದಿನ 5 ಗಂಟೆಗೆ ಎಬ್ಬಿಸ್ತೀನಿ ರೀ.
ಜಿಮ್ ಬೇಸ್ನೆ ಮಾಡ್ಸವ್ರನ್ನ,
ಏನು ಮಾಡಿ ತೋರಿಸ್ರಿ ಸ್ವಲ್ಪ ಗೌಡ್ರಿ, ಮಾಡಿ ಮಾಡಿ ಗೌಡ್ರ.
ಜಿಮ್ ಮಾಡಿ ತೋರ್ಸ್ರಿ ಬೇಸ್ನ್ಯಾಗ.
ಗೌಡ್ರ ಅವಂದು ಭಾಳ ಸ್ಟ್ರಾಂಗ್ ಅದ್ರಿ ಗೌಡ್ರ ಬಾಡಿ.
ಹಾಂ ಹಿಂಗಲ್ಲ,
ನೋಡ್ರಿ.
ಹಾಂ ರೀ.
ಹೊಳ್ ಹೆಂಗಾರ ಗೊತ್ತನ, ಗಡಿ ಒಗದ್ರ ತಳ ಬೀಳಾರಂಗೆ ಒಗಿಬೇಕು.
ಏ ನೀವು ಏನು ತಲೆಗೆ
ಹೌದ್ರಿ ಅಪ್ಪ, ಹೋಗಿ
ಹಾಂ
ಅದೇ ಏ ಇಲ್ಲಿ ಬೇಡ, ಇಲ್ಲಿ ಗೌಡ್ರ ಎಲ್ಲ ಪ್ರಾಕ್ಟೀಸ್ ಮಾಡ್ಸೀನಿ ರೀ.
ತೋರಿಸ್ಲೇ ನನಗೆ?
ಹ್ಞೂ
ಒಟ್ಟು ಬಿಡ್ದಲ್ರಿ ಅವ್ರು ಸಲ ಕಡೆಗೆ ತಂದೆ ಬಿಡ್ತಾರೆ ರೀ ಸದಾ ಅವರು.
ತಳಗೆ ಹೋದ್ರೆ ಗಡಿ ಬೀಳಬಾರ್ದು.
ಆಯ್ತು ಆಯ್ತು ರೀ. ಹ್ಞೂ ಹ್ಞೂ ಆಯ್ತಾ. ಹಾಂ ಆಯ್ತು ರೀ ಗೌಡ್ರ, ಆಯ್ತು ಬರ್ತೀವಿ ತಗೋರಿ ಗೌಡ್ರ.
ಹಾಂ ಬರ್ರಿ.
ಆಯ್ತು ರೀ.
ಈಗ ಬರಬೇಕು, ನಿಮ್ಮ ಅಪ್ಪನ ಹೆಸರು ತರಬೇಕು.
ಆಯ್ತು ರೀ.
ಆಯ್ತು ಆಯ್ತು.
ಯಾ ಕಡಿ ಕುಸ್ತಿ ಹೋದ್ರೆ ಹಂಗೆ ಒಗಿಬೇಕ.
ಹಾಂ.
ಆಯ್ತು ರೀ ಕೊಡ್ರ, ಬರ್ತೀವಿ.
ಬರ್ಲಾ?
ಹಾಂ ಆಯ್ತು ರೀ, ಹೋಗಿ ಬರ್ರಿ ಕೊಡ್ರಿ.
ಹಾಂ,
ಬರ್ರಿ.
ಕೊಡ್ರಿ ಸೊಕೋ ಸರಿ ಕೊಡ್ರಿ.
ಆಕೆ ಹೇಳ್ರಿ ನಾವು.
ರೀ.
ಅಪ್ಪ ಅಡ್ವಾನ್ಸ್ ಕೊಟ್ರಪ್ಪ.
ಹಾಂ ಹೌದು, ಹೋದ್ರಿ ಮೋಹನ್ ಅದ್ರ.
ಅವ ಕರಿಲೆ ಅವ್ವ ಯವ್ವ
ಹ್ಞೂ
ಏನ
ಇಲ್ಲಿ ನೋಡ್ಬಾರ ರೊಕ್ಕ ನೋಡು.
ಈಗ ಇಲ್ಲಿ ನೋಡಿಲ್ಲಿ ಅಡ್ವಾನ್ಸ್ ಕೊಟ್ಟಿಗಾರ ಕುಸ್ತಿಗೆ.
ಅಯ್ಯೋ,
ನಾಳೆ 17 ತಾರೀಕಿಗೆ ಕುಸ್ತಿ ಆಯ್ತು ಊರಾಗ
ಎಷ್ಟು ರೊಕ್ಕ ಇವ?
ಅಲ್ಲ.
1 2 ಅಯ್ಯಪ್ಪ,
ಏ ಫುಲ್ ಫುಲ್ ಖುಷಿ.
3 4
3 4.
ಅವ್ವ ಕಾರ್ ತಗೊಳಮವ್ವ, ನಿನ್ನ ಕಾರ್ ಮ್ಯಾಗ ಅಡ್ಡಾಡಿಸ್ತೀನ.
ಹಾ ಹಾ ಹಾ, ನಿನಗೇನ್ ತಗೊಂಡ್ಲ?
ಹ್ಞೂ
ಒಂದು ಬಂಗ್ಲೆ ಕಟ್ಟು.
ಯವ್ವ, ಬಂಗ್ಲೆ ಕಾರು, ನಾವು ದೊಡ್ಡ ಸೌಕರ್ಯಕ್ಕೆ ಬಿಡ್ರಿ ಈಗ.
ಹಾಂ ಮತ್ತೆ ಫುಲ್ ಸಾವ್ಕಾರ. ಇಲ್ಲಿ ನೋಡಿ ಬಾಡಿ ಹಂಗದ ಅವ್ನು ಬಾಡಿ ನೋಡಿ ಸಾಕಾದ್ರ ಅವರು.
ಯವ್ವ, ನಿಂದು ತರ್ಸ್ಬೇಕಿಲ್ ಬಾಡಿ.
ಏ ಇದಿಷ್ಟೇ
ತೋರ್ಸಿನಿ ತೋರ್ಸಿನಿ, ಚಲೋ ಐತೆ ಅಂದ್ರೆ ಬೋಡಿ.
ಏನಂದ್ರ? ಹಾ,
ಇದಿಷ್ಟೇ, ನಾಳೆ ಅಡ್ವಾನ್ಸ್ ಇದು.
ಇದು ಅಡ್ವಾನ್ಸ್ ಬರ್ರಿ.
ಅಡ್ವಾನ್ಸ್ ಇಟ್ಟು ರೊಕ್ಕ ಬರ್ತಾವ.
ನಾಳೆ ಗದ್ರೆ ನಾಳೆ ಡಬಲ್ ಬರ್ತದ. ಹಾಂ
ಹ್ಞೂ
ಅಯ್ಯವ್ವ
ಫುಲ್ ಪ್ರಾಕ್ಟೀಸಲ್ಲೇ ನೋಡು, ಬಿಡಬಾರ್ದು ಸಲ.
ಹಾಂಪ್ಪ.
ಒಂದ ಬಿಟ್ರೆ ನಾನು ಮರ್ಯಾದೆ ಹೊಕ್ಕದಲ್ಲಿ.
ಹಾಂ
ಹಾಂ
ರೀ, ನೀವು ನಸುನಾಗ ಎದ್ದು ಹೋಗುವಾಗ ನಾನು ಎಬಸ್ರಿ. ನಾ ಅವ್ರಿಗೆ ಅವಾಗನ ಬಾದಾಮಿ ಹಾಲು ಅದನ್ನ ಇದನ್ನ ಎಲ್ಲ ಮಿಕ್ಸ್ ಮಾಡಿ ಕೊಟ್ಬಿಡ್ತೀನಿ ರೀ, ಇನ್ನೂ ಶಕ್ತಿ ಬರ್ಲಿ. ಬೆಳಿಗ್ಗೆ ಕುಡ್ದು ಹೋಗ್ಲಾಕರಿ ಅವ್ರ.
ಆಯ್ತು, ಏ ದಿನ ಹಾಲು ಕೊಡ್ರಿ, 2 ಗ್ಲಾಸ್ ಕೊಡ್ರಿ ನಾ.
ಹಾ
ಹಾಂ ಈ ದಿನ ಒಂದೊಂದು ಗ್ಲಾಸ್, ಇನ್ನು 2 ಗ್ಲಾಸ್ ಕೊಡ್ರಿ.
ಹಾ, ಎರಡೆರಡು ಬೇಕಾರೆ ನಿಮ್ಗೆ ಒಂದ್ ಇಲ್ರಿ, ಅವ್ರಿಗೆ ಎರಡೆರಡು ಇರ್ಲಿ.
ನನಗೇನು ಬೇಡ, ಅವ್ರೇ ಕುಡಿಲತ್ತ. ಏ ಇಷ್ಟೊತ್ತು ಕುಸ್ತಿ ಪ್ರಾಕ್ಟೀಸ್ ಹೋಗತ್ತ.
ಹಾ ಹಾ ಆಯ್ತು.
ಈಗ ಅಪ್ಪ ನಡಿಪ.
ಹಾಂ ನಡಿ, ಆಯ್ತು ಆಯ್ತು, ನಡಿ ರೊಕ್ಕ ಒಳಗಡ.
ಹಾ ಹಾ ಆಯ್ತು ಆಯ್ತು.
ಸರಿ ನಾವು ಬರ್ತೀವಂತ.
ಹಾ ಹಾ ಆಯ್ತು ರೀ, ಚಂದ ಪ್ರಾಕ್ಟೀಸ್ ಮಾಡಿಸ್ರಿ ಪಕ್ಕ.
ನಡಿ ನಡಿ, ಆಯ್ತು ಆಯ್ತು, ನಡ್ರಿ
ಈ ಸತಿ ನೀವೇ ಇಡ್ಬೇಕ್ರ. ಹಾ
ನಡಿ ನಡ್ರಿ ನಡ್ರಿ.
ಹುಡುಗ
ಬರ್ಲಿ ಬಡ ಬರ್ರಿ. ಇವತ್ತ ಫುಲ್ ಪ್ರಾಕ್ಟೀಸ್ ಮಾಡತ್ರಿ, ಇವತ್ತ ಬೆವ್ರು ಬರ್ಬೇಕು ಹಂಗೆ ಮಾಡತ್ರ.
ಹಾಂ ಹಾಂ.
ಅಯ್ಯಪ್ಪೋ ನೀರೇ ತಂದಿಲ್ಲ ಅಲ್ಲಿ ನಾವು. ಛೇ ತರ್ತೇನಿ
ಅಪ್ಪ ನಾ ಹೋಗ್ತೀನಳ.
ಏ ಬೇಡ ಬೇಡ, ನಾ ಹೋಗ್ತೀನಿ ತಗೋ.
ನೀವಕ್ಕೆ.
ಹಾಂ
ಆಯ್ತು ಹೋಗು, ತಮ್ಮ ಜಲ್ದಿ ಬಂದ್ಬಿಡ. ಹಂಗೆ ಹಾಕೊಂಡು ಹೋಗ್ಲೆ ಹೋಗಾಗ.
ಹಾಂ ಹಾಂ ಓಕೆ.
ನಡಿ ನಡಿ ಹೋಗ್ಬ ನಾವು.
ನಡಿ.
ಯವ್ವ ಯವ್ವ,
ಏನ್ಲಾ?
ಅಪ್ಪ ಕುಡ್ಯಾಕ ನೀರು ತೊಗೊಂಬ ಕಳ್ಸ.
ಅಯ್ಯೋ ಹೌದಲ್ಲ, ನಾ ಮರ್ತಾ ಬಿಟ್ಟೆ. ತಡಿ ಅಪ್ಪ ತೊಗೊಂಬರ್ತೀನಿ
ಹಾಂ
ತಗೋಲ. ಯಪ್ಪ ಇಲ್ಲಿ ನೋಡಿಲ್ಲ, ಚಂದ ಕುಸ್ತಿ ಕಲ್ಕೋರ ನೀವು. ನಾಳೆ ಜಾತ್ರೆ ಎಲ್ಲಾದ್ರಾಗ ನೀವೇ ಗೆಲ್ಬೇಕಾ? ಹಾ, ನಿಮ್ಮ ಅಪ್ಪನ ಹೆಸರು ನನ್ನ ಹೆಸರು ತರ್ಬೇಕಾ ನೀವು? ಶಾನ್ಯಾ ಹೋಗ್ ಬರ್ತಾನ ನಾನು. ಹಾ
ಅಣ್ಣ ವೆಂಕಟೇಶ್ ಅಣ್ಣ, ಏ ಅಣ್ಣ,
ಏ ಎದಾಗ ಹೋಗೋತಿ ಮಾರೇ, ಮನೆ ಬಾಗಿಲ್ಗೆ ಬಂದ್ಕಾರ ಹಗರ್ ಕರಿ, ಕಿವಿ ಕೇಳ್ತದ ಮನಿ ಒಳಗೆ ಇದ್ದಾರಿಗೆ.
ಆ ಅಣ್ಣ ಕರಿ ಅಂದಿದ್ದು ಜೋರ್ ಬ.
ಯಾರನ್ನ?
ಅದ ವೆಂಕಟೇಶ್ ಅಣ್ಣ.
ಹಾ ಏನಾತು?
ಏನಿಲ್ಲಕ್ಕ, ಕರೆದಿದ್ದಾವ ಅದಕ್ಕೆ.
ಅವ್ ಕರೆದ್ರೆ ಬಂದ್ಬಿಡ್ತೀಯ ನೀನ?
ಹಾಂ ಅಕ್ಕ, ಬಂದ್ಬಿಡ್ತೀನಿ.
ಯಾವಲ್ಲ ನೀನ ಹೇಳ್ಯಾರ ಕೇಳ್ಯಾರ ಯಾರು ಇಲ್ಲೇ ಇಲ್ಲ ನಿನಗ?
ಇಲ್ಲ, ಏ ಅದಾರಕ್ಕ.
ಏನಾತು, ಏನ್ ಕೆಲ್ಸ ಇತ್ತು ಅವ್ರಂತಕ
ಆ ಕುಸ್ತಿ ಆಡಕ್ಕೆ ಕರೆದಿದ್ದಕ್ಕ.
ನಿನ್ನ?
ಏ ನನ್ನಲ್ಲಕ್ಕ, ಅವ್ರ ಮಕ್ಕಳನ್ನೇನೋ ಆಡ್ರಸ್ತಾನಂತ ನೋಡಾಕ್ ಕರೆದಿದ್ದ.
ಹಾ ಹಾ ಅವ್ರ ಕುಸ್ತಿ ಆಡ್ತಾರ, ನೀವು ನೋಡ್ತೇನ?
ಹಾ ಅಕ್ಕ.
ನೋಡ್ಬೇಕಷ್ಟ.
ಹಾ ಹಾ ಅಕ್ಕ.
ಏನಾರ ಮಾಡಿಗಿದ್ದಿ?
ಇಲ್ಲ ಇಲ್ಲಕ್ಕ.
ಮೊದ್ಲ ಇಟ್ಟದಾವ.
ಹಾ, ಕಪ್ಪಿ ಮರಿ ಆಟ ಅದಲ್ಲಕ್ಕ.
ಏನ ನೀನು ನನ್ನ ಮಕ್ಕಳಿಗೆ ಕಪ್ಪಿ ಮರಿ ಅಂತೀಯ? ನಿನ್ ಮಕ ನೋಡು, ನಿನ್ ಮಕ ನೋಡ. ನೀನ್ ನೋಡಕ್ ಹೆಬ್ಬ ಇದ್ದಂಗ ನನ್ನ ಮಕ್ಕಳ ಹೆಸರು ಬರ್ತೇನ? ಊರ್ ಜೊಕ್ಮಾರ, ನಡಿ ನೀನ.
ಇಲ್ಲ ಅಕ್ಕ, ಅನ್ನ ಕರ್ದಿದ್ದ.
ಇನ್ನೊಂದ್ಸತಿ ಏನಾರ ನನ್ನ ಮಕ್ಕಳ ಅಂತಕ, ನನ್ನ ಅಂತಕ, ನನ್ನ ಗಂಡನಂತಕ ಏನಾರ ಬಂದೆ ನಿನ್ನೆ ನೋಡೇನ ಪಾಡ್ಯಾರಕ್ಕೆ ಇಲ್ಲಿಂದ.
ಇಲ್ಲಕ್ಕ, ಅನ್ನ ಕರ್ದಿದ್ದ, ಅದಕ್ಕೆ ಬಂದನ್ನ.
ಅದ ನನ್ನ ಮಕ್ಕಳ ಹೆಸರು ಇಡಕ್ ಬಂದೇನ ಜೊಕ್ಮಾರ ನೀನ? ಯಾವ್ದು ನೀ ನಡಿ.
ಅವನ್ ದೋಸ್ತಕ್ಕ.
ಅವನ್ ದೋಸ್ತ ನಿನ್ನ ಅವನ ಸೇರಿಕ್ಯಾರ ಹಾಕಿ ಕರ್ಸ್ತ. ನಡಿ ಮೊದಲು ನಡಿ, ನೀ ಬರಾಕ್ ಹೋಗ್ಬೇಡಿ, ನಡೆದ್ ಬಿಡು, ನಡೆದ್ ಬಿಡು.
ಈ ಕಡೆ ಅಲ್ಲಕ್ಕ, ಈ ಕಡೆ ಹೋಕಿನ್ನ.
ಅಲ್ಲೆಲ್ಲ ಹೋಗ್ತೀಯೋ?
ಅಲ್ಲ, ಕುಸ್ತಿ ಆಡತ್ತಾರಲ್ಲಕ್ಕ.
ಮತ್ತ ಅಲ್ಲಿ ನೋಡ್ಕ್ಯಾರ ನನ್ನ ಅದಕ್ಕೆ ಬಂದಿ ಇಲ್ಲಿ?
ಕೇಳಾಕ್ ಬಂದಾಕ ಏನೊಮ್ಕು ಒಂದ್ಸಲ.
ಕಣ್ ಕಂಡೈತಿಲ್ಲ ಅಲ್ಲಿ ಅದಾರ ತೆಕ್ಕರೇನೆ.
ಹಾ ಅಕ್ಕ.
ನಡೆ.
ಹಾ.
ಬಂದ್ ಬರ್ತಾರಂತ. ಮೊದಲ ಇವ್ ಮಾಡ್ಬೇಕ, ಎಂತಂತಾರನ ದೋಸ್ತಿ ಮಾಡ್ಕೋತ. ನನ್ನ ಬಂಗಾರದ ಮಕ್ಕಳಿಗೆ ಕಪ್ಪಿ ಮರಿ ಅಂತಾರೆ. ಶೆಡ್ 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 ನೋಡ್ತಾರ.
ನಮ್ಮ ಕರೆ ನೆತ್ತು ಹೋಗೋದು ನಾ ಅಪ್ಪನ ಕಡೆ ಹೋದ ಅನ್ಸ್ಬೇಕು. ಮತ್ತು ಹಂಗೆ ಈ ಸಾರಿ ನಮ್ಮೂರು ಜಾತ್ರೆಯಾಗ ಗುಂಡ ಮತ್ತು ಕುಸ್ತಿ ಆಡಿ ಗೆದ್ದು ಕಪ್ ಗೆದ್ದು ನಮ್ಮ ಅಪ್ಪನ ಹೆಸ್ರು ಮ್ಯಾಲೆ ತರ್ಬೇಕು.